ಹಲೋ ಗೈಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಹೋದ್ರೆ ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video.
Sir, ಯಾರು ಬರ್ಬೇಕು ನಿಮಗೆ BIGBOSS ಈ ಸಲ?
ಯಾರು ಬರ್ಬೇಕು?
ಬಾಸ್ ಬರಬೇಕು ಮೇಡಮ್, ಅವ್ರ ಜೊತೆಗೆ ನೀವು ಬನ್ರಿ ಮೇಡಮ್.
D boss.
ರೀಸೆಂಟ್ ಟ್ರೆಂಡಿಂಗ್ ಅಲ್ಲಿ ಆಗಿರೋರು ಯಾರು ಬರ್ಬೇಕು?
ರೀಸೆಂಟ್ ಟ್ರೆಂಡಿಂಗಲ್ಲಿ Johnny Sins.
Recent trending. <laughs> Recent trend ಅಲ್ಲ ಬ್ರೋ, ಅವರು ಇಂಟರ್ನೆಟ್ ಸ್ಟಾರ್ಟ್ ಆದಾಗಿಂದಾನು ಟ್ರೆಂಡಿಂಗ್ ನಾಗ ಅದಾರ ಅವರು. ಅವರು ಮಾಸಸ್ ಆಫ್ ಆಲ್ ಮಾಸಸ್ ಅವರು. ಅವ್ರು ಇನ್ನೂ ಎಲ್ಲರಿಗಿಂತ ಮೇಲೆ ಬರ್ತಾರ ಅವ್ರು. ಸೆಲೆಬ್ರಿಟೀಸ್ಗೆ ಸೆಲೆಬ್ರಿಟಿ ಅದು ಕ್ಯಾಂಡಿಡೇಟ್ ಜಾನಿ ಅಣ್ಣ. ಫುಲ್ ಇವಾಗ ಎಲ್ಲಿ ನೋಡಿದ್ರು ಫುಲ್ BIGBOSS they ಅವ ಫ್ರೆಂಡ್ಸ್. ಯಾರು ಬರ್ಬೋದಂತ ಲೈಕ್ ನೀವು ಥಿಂಕ್ ಮಾಡ್ತಿದ್ರ, ಲೈಕ್ ಯಾರು ಬರ್ಬೇಕು, ಲೈಕ್ ಒಂದು ನೀವೇ ಒಂದು 10 ಕಂಟೆಸ್ಟೆಂಟ್ ಹೆಸರು ಹಾಕ್ರಿ ಯಾರ್ಯಾರು ಬರ್ಬೇಕಂತಂದೇಳಿ ನೋಡೋಣ, ಅದ್ರಲ್ಲಿ ಎಷ್ಟು ಜನ ಬರ್ತಾರೋ ಎಷ್ಟು ಜನ ಇಲ್ಲ ಅಂತಂದೇಳಿ. ಅಂಡ್ ಇನ್ನೊಂದು ಖುಷಿ ಸುದ್ದಿ ಏನಪ್ಪಾ ಅಂತಂದ್ರೆ, ಈ ಸರ್ತಿ ಸುದೀಪ್ ಸರ್ ಅವರೇ ಹೋಸ್ಟ್ ಮಾಡ್ತಿದಾರೆ. ಅದೇನೋ ಒಂದ್ ಸ್ವಲ್ಪ ದಿನ ಏನೋ ಇದಾಗಿತ್ತಲ್ಲ ಅವ್ರು ಮಾಡಲ್ಲ ಅಂತಂದೇಳಿ, ಬಟ್ ಫೈನಲಿ ಒಂದು ಪ್ರೋಮೋ ಬಂತಲ್ಲ ಅವರೇ ಮಾಡ್ತಿದ್ದಾರೆ. ಖುಷಿ ಸುದ್ದಿ ಹಾಕ್ರಿ, ಯಾರ್ಯಾರು ಬರ್ಬೇಕು ನಿಮಗೆ, ಲೈಕ್ ಯಾರು ಡಿಸರ್ವ್ ಮಾಡ್ತಾರೆ BIGBOSS ಮನಿನ ಅನ್ನೋದು ಹಾಕ್ರಿ.
ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ ಧ್ರುವ ಸರ್ಜಾ.
ಓ ಅಣ್ಣಂದು ಇಂಟರ್ವ್ಯೂ ಎಲ್ಲ ತಗೊಳಕ್ ಕುಂತಾರ.
ಹೊಡೀರಿ ನಗರಿ ಊದಿರಿ ತುತೂರಿ, ಹೊಡೀರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಹೊಡೀರಿ ಎರಡು ಸ್ಟೆಪ್. ಹಾ,
ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್.
2-3 ಸಾಂಗ್ ದೇವ್ಬಿಟ್ಟ ಅಣ್ಣ ಇದ್ರಾಗೆ. ಭಕ್ತಿಗೀತೆ.
ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ, ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ, ಇವರು ಇಟ್ರೆ ಹೆಜ್ಜೆ ಮುಂದೆ, ಎದುರಾಳಿಗಳು ಹಿಂದೆ.
ಏಯ್ ಒಂದೆರಡು ಮೂರು ಸಾಂಗ್ ಎಲ್ಲ ಸೇರ್ಸಿ ಅಣ್ಣ ಮಾಶಪ್ ತರ ಹಾಡ್ಬಿಟ್ಟ. ಬಟ್ ಏನೋ ವೈಬ್ ಐತ್ರಿ, ಕೇಳ್ಬೇಕ್ ಅನ್ಸುತ್ತೆ. ಏನೇನೋ ಆಡ್ತಾನ ಅಣ್ಣ, ಬಟ್ ಕೇಳ್ಬೇಕ್ ಅನ್ಸುತ್ತೆ, ಹೌದಿಲ್ರಿ? ಇದನ್ನ ಕರಿಸಿ ಇಂಟರ್ವ್ಯೂ ಮಾಡಕ್ ಕುಂತಾರಂತಂದ್ರೆ ಐತೆ ಆ potential. Which animal gives both milk and egg? Anganwadi teacher ಅಂತೆ. ವಾ, ಕರೆಕ್ಟ್ ಐತ್ರಿ. ಮತ್ತೆ jolly jolly rocks bullet shocks. ಯಪ್ಪ, ಹೆಡ್ ಶಾಟ್.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ, ನನ್ನ ನಡವಳಿಕೆಗಳೇನಾದ್ರೂ ಸಮಸ್ಯೆ ಇದೆಯಾ ಅಂತಕ್ಕಂಥದ್ದು ಹಲವಾರು ಬಾರಿ ನನಗೆ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೇನೆ.
ಜಾಲಿ.
ದಯಮಾಡಿ ಹೇಳಿ ಅಣ್ಣ, ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಅಗೌರವವಾಗಿ ನಡ್ಕೊಂಡಿದ್ದೀನ?
ಇಲ್ಲ.
It was at this moment that he knew. He f***ed up.
Sorry sorry, no comments, no comments ಅಷ್ಟೇ.
बैंगलोर रील के कमेंट्स पे मैंने बहुत सारी रील्स बना दी है, बट एक और यार, एक बात बताओ, तुम हमेशा कहते रहते हो you north east go back.
ಈಕೆ ಅಕ್ಕ ರೀಲ್ಸ್ ನೋಡಿರಲ್ರಿ ಈಕಿಂದ.
सच में अगर हम सारे उठकर बैंगलोर से चले गए, तुम्हारा शहर ना खाली हो जाएगा। मतलब
पापा की चड्डी फटी पड़ी है।
तुम्हारे सारे पीजी खाली हो जाएंगे पहले तो, ठीक है, जो पैसा तुम कमाते हो वो मिलेगा नहीं। कोरमंगला के सारे क्लब्स खाली हो जाएंगे भाई।
ಅಕ್ಕ ಯಾವುದೋ ಒಂದು ಬೇರೆ ಇದ್ರಾಗ ಬದ್ಕಕ್ ಕುಂತಾಳೆ, ಯಾವುದೋ ಒಂದು ಡಿಲ್ಯೂಷನ್ನಾಗ. ಈಗ ಹೋಗ್ಬಿಟ್ರೆ ಎಲ್ಲ ಬೆಂಗಳೂರೇ ಲೈಕ್ ಖತಮ್ ಆಗ್ಬಿಡುತ್ತಂತೆ, ಅವರಿಂದಾನೇ ಬೆಂಗಳೂರು ನಡೀತೈತಂತೆ. ಮೋಸ್ಟ್ಲಿ ಅಕ್ಕ ಅವತ್ತು ಆಕಿ ಇವು ಟ್ಯಾಬ್ಲೆಟ್ಸ್ ತಗೊಂಡಿಲ್ಲ ಅಂತ ಕಾಣಿಸುತ್ತೆ ಫ್ರೆಂಡ್ಸ್. ಅವು ತಗೊಂತಾಳಲ್ಲ, ಸ್ವಲ್ಪ ತಲೆ ಸರಿ ಇರ್ಲಾರ ಟ್ಯಾಬ್ಲೆಟ್ ತಗೊಂಡಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಇಂಥವೆಲ್ಲ ಮಾತಾಡಕ್ ಕುಂತಾಳೆ. ಹೋಗಬೇಕಾ ನಿನಗೆ ಯಾರು ನಿಂತ್ಕ ಅಂತ ಹೇಳಾರ ಇಲ್ಲಿ? ಫಸ್ಟ್ ಹೋಗ್ಬಿಡು, ಹೋಗಿ ದುಡೀರಿ. ನಿಮ್ಮಲ್ಲೆಲ್ಲ ಸ್ಟೇಟ್ಗಳು ಅದಾವಲ್ಲ, ಅಕ್ಕಪಕ್ಕ ಸ್ಟೇಟ್, ಅಲ್ಲೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಅದಾವು, ಅಲ್ಲಿ ಹೋಗಿ ದುಡೀರಿ, ಅರ್ನ್ ಮಾಡ್ರಿ ಆಯ್ತಾ, ಬಿಟ್ಟು ಹೋಗ್ರಿ. ನಿನ್ ಬಾಯ್ಲೆ ಬಂದತ್ತದು ಹೋಗ ಅಂತ ಮಾತು, ಹೋಗ್ಬಿಡು, ಬಿಟ್ಟು ಹೋಗ್ಬಿಡ್ಬೇಕು, ಇರಕ್ ಹೋಗ್ಬಾರ್ದು ಇಲ್ಲಿ. ಹಿಂಗೆಲ್ಲ ಹೇಳಿನೂ ಅದಿರ ಅಂತಂತಂದ್ರೆ ನಿಮಗೆ ನಾಚಿಕಿಲ್ಲ ಅಂತ ಅರ್ಥ ಅಷ್ಟೇ.
I was ಅನಾಥೆ ಆಗಿದ್ದೆ ನಾನು.
ದಿಢೀರಂತ ಶಿಲ್ಪಗೌಡ ಅಳುತ್ತಿದ್ದಾರೆ.
ನಮ್ಮ ಅಪ್ಪ ಅಮ್ಮನೆಲ್ಲ ಬಿಟ್ಟು ನನ್ನ.
ಏನ್ ಫ್ರೆಂಡ್ಸ್ ಇದು, ಇಷ್ಟು ದಿನ ಬಿಟ್ಟು ಅಕ್ಕ ಯಾಕೆ ಈಗ ವಿಡಿಯೋ ಮಾಡಿ ಹಾಕಳ ಅಳ್ಕಂತ? ಒಂದು ತಿಂಗಳಿಂದನೋ ಇಲ್ಲ 2 ತಿಂಗಳಿಂದನೋ ಇಲ್ಲ ಈ ತಿಂಗಳಾದ್ಮೇಲೆ ಆದ್ರೂ ಆಗ್ಬೇಕಾಯ್ತು ವಿಡಿಯೋ. ಇವಾಗ ನೀನು ಜೆನ್ಯೂನಾಗೆ ಮಾಡಿ ಹಾಕಿ ವಿಡಿಯೋ ಇಲ್ಲ ಅಂತಲ್ಲ, ಬಟ್ ಜನ ಹೆಂಗೆ ತಿಕ್ಕಂತಾರ, BIGBOSS ಬಂತು ನೋಡು ನಾಟಕ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂತಾರೆ. ಜನ ಕೇಳ್ತನಲ್ಲ, ಕರುಣೆನೇ ಇಲ್ಲ ಹಂಗೆ ಅಂದ್ಬಿಡ್ತಾರ. ಈಗ ನನಗೂ ಅದೇ ಥಾಟ್ ಬಂತು, ಅದಕ್ಕೋಸ್ಕರ ನಿನ್ನ ಹಾಕೋ ಟೈಮ್ ತಪ್ಪಿತ್ತು. ನಿನ್ ಕಷ್ಟ ಹೇಳ್ಕೊಂಡಿದ್ದು ತಪ್ಪಲ್ಲ, ಬಟ್ ಹಾಕಿದ ಟೈಮ್ ತಪ್ಪಿತ್ತು. BIGBOSS ಹೋಗಕ್ಕೆ ಹಿಂಗೆ ಮಾಡಕ್ ಕುಂತಾಳ ಅಕ್ಕ ಅಂತ ಅಂದ್ಬಿಡ್ತಾರೆ ಜನ. ನಮ್ಮ ಉತ್ತರ ಕರ್ನಾಟಕ ಮಂದಿ ಬಯೋದಕ್ಕೆ ಮುಜುಗರ
ಗ್ರಾಮಸ್ಥರಿಗೆಲ್ಲ ಗೊತ್ತಾ ಇದು?
ಗೊತ್ತು ಮೇಡಮ್, ನಮ್ಮ ಇದ್ರಿಗೆ ಗಾಡಿ ಮೇಲೆ ಇದ್ದಾರೆ, ಏನ್ ಕೆಟ್ಟ ಮಾಡ್ತಾರೆ, ಮಾಡ್ಕೊಂಡು ಹೋಗೋದು, ಏನ್ ಮಾಡಕ್ಕಾಗಲ್ಲ ನಮ್ಮನ್ನ ಅಂತಂದ್ರು ಮೇಡಮ್ ಅವರು.
ಪಡೋದಿಲ್ಲ.
ಹೇಳ್ತಾರೆ. ಈಗ ಆ ಮೊಟ್ಟೆ ತಗೊಂಡು.
ಆ ಅಕ್ಕಗೆ ಅರ್ಥನೇ ಆಗಿಲ್ಲ, ಅಣ್ಣ ಏನೋ ಮಾತಾಡಕ್ ಕುಂತಾನಂತ ಅನ್ಕೊಂಬಿಟ್ಟಾಳ. ಯಪ್ಪ reporter. Tag that snap lover.
ಬರೀ Snapchat ಕಳಿಸ್ಕೆ ಅಂತಲೇ ಮುಕುಡೆ ನಾಚಿಕೆ ನಾದಲ್ಲೇ. ಬರೇ ಆ ಊಟಕ್ಕೆ ಕುಂತೆ ಸ್ನಾಪ್ ಕಳಿಸಿದೆ, ಅದು ಕಾಲೇಜ್ಗೆ ಹೋದಿ ಸ್ನಾಪ್ ಕಳಿಸಿದೆ, ಪಿಕ್ಚರ್ಗೆ ಹೋದಿ ಸ್ನಾಪ್ ಕಳಿಸಿದೆ. ಲೇ ನಾಚಿಕೆ ನಾದ ನಿನಗೆ ಸ್ವಲ್ಪನ? ಆ ಕಾರ್ನ್ಯಾಗ ಕುಂತೆ ಸ್ನಾಪ್ ಕಳಿಸಿದೆ ಲೇ, ಬುದ್ಧಿನ ಆದ ಸ್ವಲ್ಪನ ನಿನಗ? ನಾಚಿಕೆ ನಾದ? ಸ್ನಾಪ್ ಕಳಿಸಿದೆ, ಅವು ಎಲ್ಲಿ ನಾವು ವಡಪಾವ್ ತಿಂದೆ ಸ್ನಾಪ್ ಕಳಿಸಿದೆ, ಆ ಪಿಜ್ಜಾ ತೊಗೊಂಡು ಸ್ನಾಪ್ ಕಳಿಸಿದೆ, ನಾಚಿಕೆ ನಾದ ನಿಂಗೆ ಸ್ವಲ್ಪನ?
ಬ್ಲಾಕ್ ಮಾಡೋಸ್ಬಿಡು ಅಣ್ಣ, ನೀನು ಬ್ಲಾಕ್ ಮಾಡೋಸ್ಬಿಡು ಅವ್ರಿಗೆ. ನಿನ್ಗೆ ಯಾರು ಇಂಥವು ಕಳಿಸ್ತಾರಲ್ಲ ಸ್ನ್ಯಾಪ್, ಬ್ಲಾಕ್ ಮಾಡೋಸ್ಬಿಡು ನೀನು ಅವ್ರಿಗೆ ಅಷ್ಟೇ. Simple as simple as that. ಅಲ್ಲ ಲೇ ಅಪ್ಪ, ಇದಕ್ಕೆ ಸ್ನ್ಯಾಪ್ ಕಳಿಸ್ತಿರಲ್ಲ ಅವ್ರಿಗೆ ಹೇಳಕ್ ಕುಂತಿನ, ಅಣ್ಣ ಹಿಂಗ ಅದನಂತ ಗೊತ್ತಿದ್ರು ನೀವು ಅತ್ತಿಗೆ ಯಾಕೆ ಸ್ನ್ಯಾಪ್ ಕಳಿಸ್ತಿರ್ಲಿ? ವಡಪಾವ್ ತಿನ್ನೋದು, ಅದು ತಿನ್ನೋದು, ಇದು ತಿನ್ನೋದು, ಸುಮ್ಮನೆ ನೋಡಿ ನೀವೇ ಬೈಸ್ಕೊಳಕ್ ಕುಂತೀರ ಅಣ್ಣನ್ ಕೊಟ್ಟಾಗ. ಅಲ್ಲ, ಇತ್ತನ ಮಾತು ನೀವು ತಲೆ ಕೆಡ್ಸ್ಕೊಳಲ್ಲ ಅಂತ ಗೊತ್ತು, ಕಳ್ಸಕ್ ಹೋಗ್ಬೇಡ್ರಿ. ಇತ್ತಿಗೆ ಇಷ್ಟ ಇಲ್ಲ ಅಂತಂದ್ರೆ ಕಳ್ಸಕ್ ಹೋಗ್ಬೇಡ್ರಿ, ಆಯ್ತಾ? ಅಣ್ಣ ನೀನು ಸ್ವಲ್ಪ ಯೂಟಿಲೈಸ್ ಮಾಡ್ಕ ಸೋಷಿಯಲ್ ಮೀಡಿಯಾನ. ನೀನು ಸ್ನ್ಯಾಪ್ಚಾಟ್ ಹಾಕು, ನಿಂಗೆ ಯಾರನ್ನ ಫ್ರೆಂಡ್ ಮಾಡ್ಕ್ಯಾ, ಲೈಕ್ ಹುಡುಗರು ಹುಡುಗಿಯರಿಗೆ ಎಲ್ಲರಿಗೆ ಹಾಕು. ನೀನೇನಪ್ಪ ಈಗ ಲೈಕ್ ಪಂಚರ್ ಆಗ್ತಿರುತ್ತೆ, ಅದು ಒಂದು ಸ್ನ್ಯಾಪ್ ತಗೊಂಡು ಹಾಕ್ಬೇಕು. ಈಗ ಮೊನ್ನೆ JCB ತಗೊಂಡೆ, ಅದು ಒಂದು ಹಾಕ್ಬೇಕು. ಜಿಮ್ ಮಾಡ್ತಿರುತ್ತೆ, ಅದು ಹಾಕ್ಬೇಕು. ಹಿಂಗೆ ಹಿಂಗೆ ಮಾಡ್ಕೊಂತ ಅವೆಲ್ಲ ಹಾಕ್ಬೇಕು. ಸ್ಟ್ರೀಕ್ಸ್ ಮೇಂಟೈನ್ ಮಾಡ್ಬೇಕು ನೀನು ಕೂಡ. ಹೇಳಕ್ ಬರಲ್ಲ, ಸ್ಟ್ರೀಕ್ಸ್ ನೀನೇ ಜಾಸ್ತಿ ಮೇಂಟೈನ್ ಮಾಡಿದಂತಂದ್ರೆ ಈಗ ಒಂದು 3-4 ವರ್ಷದಾಗ ನಿನಗೆ ಸ್ಟೇಟ್ ಗೌರ್ಮೆಂಟ್ ಅವ್ರು ಅವಾರ್ಡ್ ಕೊಟ್ಟರು ಕೊಡ್ಬೋದು, ಜಾಸ್ತಿ ಸ್ಟ್ರೀಕ್ಸ್ ಮೇಂಟೈನ್ ಮಾಡ್ಯಾನ ಅಂತಂದೇಳಿ. ಎಲ್ಲದಕ್ಕೂ ಹಂಗೆ ಫ್ರಸ್ಟ್ರೇಟ್ ಹಾಕ್ ಹೋಗ್ಬೇಡಿ, ಎಲ್ಲ ಕೂಲ್ ಆಗ್ತಾಗ, ಎಲ್ಲ ಕೂಲ್ ಆಗ್ತಾಗ, ಎಲ್ಲರೂ ಹೆಂಗಿರ್ತಾರೆ ಹಂಗಿರು. ಯಾಕೋ ಒಂದು ಮ್ಯಾಟ್ರ್ ತಗೊಂಡು ಹಂಗೆ ಹಂಗೆ ಮಾಡ್ತಿರ್ಲೇ, ಹಿಂಗೆ ಮಾಡ್ತಿರ್ಲೇ, ಬರ್ರಿಲೇ ಓರ್ಲೇ, ಎದಕ್ಕೆ ಹಂಗೆ ಮಾಡ್ತಿ? ಕೂಲ್ ಕೂಲ್, ಮನುಷ್ಯನಿಗೆ ಸ್ವಲ್ಪ ಸಮಾಧಾನ ಇರ್ಬೇಕು. ಹಂಗ ಕಿರ್ಚಾಡಿದ್ರೆ ಏನಾಗುತ್ತೆ ಹೇಳಿ? ಜಿಮ್ ಮಾಡ್ತಪ್ಪ, ನಿನಗೆ ಗೊತ್ತಾಗಬೇಕು, ಸ್ವಲ್ಪ ತಾಳ್ಮೆಯಿಂದ ಎಲ್ಲ ಈಸಿಯಾಗಿ ತಗೋಬೇಕು. ಹಂಗೆ ಯಾಕೆ ಕಿರ್ಚಾಡ್ತಿ? ಗೊತ್ತು ನೀನು ಊರು ಉದ್ಧಾರ ಮಾಡಕ್ ಹೊಂಟಿ ಅಂತೇಳಿ. ಉದ್ಧಾರ ಆಗ್ತಾರೆ ಹುಡುಗರು, ಸ್ವಲ್ಪ ಟೈಮ್ ಬೇಕು ಅಷ್ಟೇ. ಸ್ವಲ್ಪ ಮೆಲ್ಲ ಕೇಳೋದೇ ಕೇಳ್ತಾರೆ.
ಕ್ಲಿಕ್ಕು
ಹ್ಞೂ.
ಹ್ಮ್
RR ನಗರ ವಾಸ್ತು ಇಲ್ಲ.
ಓ, RR ನಗರ ಏರಿಯಾನೇ ವಾಸ್ತು ಇಲ್ಲ.
ಹ್ಮ್
ಇಲ್ಲ, ಅಲ್ಲಿ ಎಲ್ಲ ಅಲ್ಲಿ ಹೋದರ್ಗಳು ಒಂದಲ್ಲ ಒಂದು ಕೇಸ್ ಹಾಕ್ಸ್ಕೊತಾರೆ.
ಊರಲ್ಲಿ ಮುಕ್ಕಾಲು ಸೆಲೆಬ್ರಿಟೀಸ್ ಎಲ್ಲ ಅಲ್ಲೇ ಇದಾರಲ್ಲ.
ಅದಕ್ಕೆ ಅವ್ರಿಗೆ ಎಲ್ಲರಿಗೂ ಕೇಸು, ಎಲ್ಲರಿಗೂ ಯಾರ ಹೆಸರು ಹೇಳ್ತೀರಿ ಹೇಳಿ, ಎಲ್ಲರಿಗೂ ಒಂದೊಂದು ಹೇಳ್ತೀನಿ ಬೇಕಾದ್ರೆ.
ಹ್ಮ್
ಹ್ಞೂ ಹ್ಞೂ.
ನೀವು ಹೇಳಿ ಹೆಸರು, ಅವ್ರಿಗೆಲ್ಲ ಒಂದು ಒಂದೊಂದು ಒಂದೊಂದು ಕೌಂಟ್ರ್ ಕೊಡ್ತೀನಿ ಬೇಕಾದ್ರೆ.
ಇಲ್ಲ, ಸೊ ಅವರೆಲ್ಲರಿಗೂ ತೊಂದರೆ ಇದೆ.
ಹ್ಮ್
ಓ ಪರ್ಸ್ನಲ್.
ಗುರೂಜಿ ಒಟ್ಟು ಇತ್ತೀಚೆಗೆ ಲೈಕ್ ಸ್ವಲ್ಪ ಹೇಳೋ ಸ್ವಲ್ಪ ನಿಜ ಹಾಕುಂತವು, ಬಟ್ ಇಂಥವು ಕೆಟ್ಟವು ಏನು ಹೇಳೋಕೋಬಾರ್ದು, ಸ್ವಲ್ಪ ಒಳ್ಳೆ ವಿಚಾರಗಳು ಹೇಳಿ ಗುರೂಜಿ. ಸ್ವಲ್ಪ ಊರು ಉದ್ಧಾರ ಆಗೋದ್ರ ಬಗ್ಗೆ ಅಂಥವೇನಾದ್ರೂ ಹೇಳಿ ಗುರುಜಿ ಬಾಯಿಲಿಂದ ಮೇಲಿಂದ ಅಂಥವು ಬರಲಿ. ಗುರುಜಿ ಯಾವ್ದೋ ಒಂದು ಡ್ಯಾನ್ಸ್ ಶೋ, ಯಾವ್ದೋ ಒಂದು ರಿಯಾಲಿಟಿ ಶೋ ಹೋಗೋಯಾರ ಮಸ್ತ್ ಕುಣ್ಯಾಕ ಕುಂತಾರ ನೋಡ್ಬೇಕು. ಹಬ್ಬ ಹಿಂಗೆ ಕುಣಿಯೋದೇನೋ ಹಂಗೆ ಕುಣಿಯೋದೇನೋ, ಹಿಂಗೆ ಒತ್ಕೊಂಡ್ಬಿಡ್ತಾರ, ಹಂಗೆ ಮಾಡ್ತಾರ. ಆಲ್ the best ಗುರುಜಿ, ಬೇಗ ಹೆಲ್ಮೆಟ್ ಆಗ್ರಿ.
ಯಾರು ಇಲ್ವಾ ನಿಮ್ ಮನೇಲಿ?
ಏನು ಮಾಡೋದು ಬೇಡ ಆಯ್ತಾ, ಸುಮ್ಮನೆ
ಯಾರು ಇಲ್ಲ.
ಬರ್ಲಾ ಹಾಗಾದ್ರೆ?
ಮಲ್ಕೊಳ್ಳೋಣ.
ಬಾ,
ಆ, ನಿಮ್ಮ
ಬಂದ್ಬಿಡು.
ಏನಿದು ಲವರ್ಸ್ ಕನ್ವರ್ಜೇಷನ್ನ?
ಅಪ್ಪ ಅಮ್ಮ ಬಂದ್ಬಿಟ್ರೆ ಆಮೇಲೆ ಅಷ್ಟೊತ್ತಿಗೆ?
ಏ ಬರಲ್ಲ ಬಾ.
ಯಾವ ಊರ್ಗ್ ಹೋಗಿದಾರೆ?
ಬೆಂಗಳೂರು.
ಸರಿ, ನೀನೇನು ಮಾಡ್ಬಾರ್ದು ಆಯ್ತಾ? ನಮ್ಮಮ್ಮ
ಇಲ್ಲಪ್ಪ.
ಹ್ಮ್
ಲಿಪ್ಸ್ಟಿಕ್ ಎಲ್ಲ ಚೆಕ್ ಮಾಡ್ತಾರೆ.
ಹ್ಮ್
ತಗೊಂಬಾ ಬ್ಯಾಗಲ್ಲಿ.
ಲಿಪ್ಸ್ಟಿಕ್ ತಗೊಂಬರಕ್ ಆಗಲ್ಲ ಬ್ಯಾಗಲ್ಲಿ, ನಮ್ಮಮ್ಮ ಬ್ಯಾಗು ಚೆಕ್ ಮಾಡ್ತಾರೆ. ನೀನೇನು ಮಾಡಬಾರ್ದು, ಸುಮ್ನೆ ಪಕ್ಕ ಪಕ್ಕದಲ್ಲಿ ಮಲ್ಕೊಳ್ಳೋಣ ಕೈ ಇಟ್ಕೊಂಡು, ಓಕೆ?
ಸರಿ ಆಯ್ತು, ಓಕೆ.
ಏನು ಮಾಡೋದ್ ಬೇಡ.
ಫ್ರಾಕ್ ಹಾಕೊಂಬಾ, ಓಕೆ.
ಆಯ್ತು, ಫ್ರಾಕೆ ಹಾಕೊಂಡ್ ಬರ್ತೀನಿ.
ನಾವು ಒನ್ ಟೈಮು ರಿಲೇಷನ್ಶಿಪ್ಪಾಗಿ ಬಂದು ಇಲ್ಲ, ಹಂಗಾಗಿ ನಮಗೆ ಇಂಥವೆಲ್ಲ ಲೈಕ್ ಐಡಿಯಾನೂ ಇಲ್ಲ, ಹಿಂಗೆಲ್ಲ ಇರ್ತಾವ ರಿಲೇಷನ್ಶಿಪ್, ಲೈಕ್ ಲವರ್ಸ್ ಹಿಂಗೆಲ್ಲ ಮಾತಾಡ್ತಾರ ಅಂತಂದು ನಂಗೆ ಗೊತ್ತೂ ಇಲ್ಲ ಇವೆಲ್ಲ. ನನ್ ಸಾಗದೇ ಇರೋ ಪ್ರಪಂಚ ಇವೆಲ್ಲ. ಓ ಹಿಂಗೆಲ್ಲ ಇರುತ್ತಾ ಲವರ್ಸ್ ಮಧ್ಯೆ ಅಂತಂದೇಳಿ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳೋದಿಲ್ಲ ಕುಂತ ಅಷ್ಟೇ ಫ್ರೆಂಡ್ಸ್, ಅದು ಬಿಟ್ಟರೆ ಏನಿಲ್ಲ. ಹಿಂಗೆ ನಾನು ಒಬ್ನೇನಾ ಮತ್ತೆ ನನ್ನ ಗ್ರೂಪಿಗೆ ಸೇರಿದವ್ರು ಯಾರಾದರೂ ಇದ್ದೀರಾ ವಿಡಿಯೋ ನೋಡೋರಲ್ಲಿ? ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ವಿಡಿಯೋ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.